ಎಲ್ರಿಗೂ ನಮಸ್ಕಾರ. ನಮ್ಮ ವೀರಕಪುತ್ರ ಶ್ರೀನಿವಾಸರವರ ಮಹತ್ತರ ಯೋಜನೆ 2011ರಲ್ಲಿ ಶುರುವಾಗಿದ್ದಂತಹ ಕೋಟಿಗೊಬ್ಬ ಕ್ಯಾಲೆಂಡರ್ನ ನಾವು ಪ್ರತಿ ವರ್ಷ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಅಥವಾ ಅದಕ್ಕೆ ಅಂತಲೇ ಒಂದು ಕಾರ್ಯಕ್ರಮ ರೂಪಿಸಿ ಅತಿಥಿಗಳ ಕೈಯಲ್ಲಿ ಅಥವಾ ಗಣ್ಯರುಗಳ ಕೈಯಲ್ಲಿ ಆ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿಸ್ತಿದ್ವಿ. ಆದರೆ ಈ ವರ್ಷ ಒಂದು ವಿಶೇಷವಾಗಿ ಮಾಡಬೇಕು ಅಂತ ನಾನು ರಾಜು ಬೈಕ್ ತೊಗೊಂಡು ಹೊರಟ್ವಿ. ರಸ್ತೆನಲ್ಲಿ ಯಾವ ಆಟೋ ಮೇಲೆ ಯಜಮಾನರ ಸ್ಟಿಕ್ಕರ್ ಕಾಣಿಸುತ್ತೋ ಆ ಆಟೋ ಚಾಲಕರ ಕೈಯಿಂದನೇ ನಾವು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿಸೋಣ ಅಂತ ಹೊರಟ್ವಿ. ಬನ್ನಿ ನೋಡೋಣ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಸರ್ ನಮಸ್ತೆ.
ಹಾಂ, ನಮಸ್ತೆ.
ಯಾರು ಗಾಡಿ?
ನಮ್ಮದೇ ಸರ್.
ಸರ್, ಯಜಮಾನ್ರ ಅಭಿಮಾನಿಗಳಂಗ ನೀವು?
ಹೌದು, ಹಾಂ ಸರ್.
ಸರ್, ಏನಿಲ್ಲ, ನಾವು ಈ ಸತಿ ಕೋಟಿಗೊಬ್ಬ ಕ್ಯಾಲೆಂಡರ್ನ ವಿಶೇಷವಾಗಿ ಬಿಡುಗಡೆ ಮಾಡ್ಬೇಕಂತ ಅನ್ಕೊಂಡಿದ್ವಿ.
ಮಾಡಿ ಸರ್.
ದಾರಿಲಿ ಹೋಗ್ತಾ ಇದ್ವಿ, ನಿಮ್ಮನ್ನ ನೋಡಿದ್ವಿ.
ಹೌದಾ?
ಅಣ್ಣವ್ರ ಅಭಿಮಾನಿಗಳಂತ.
ಹಾಂ, ತುಂಬ ಸಂತೋಷ ಆಯ್ತು.
ಪ್ರತಿ ವರ್ಷ ಬೇರೆ ಬೇರೆ ಅತಿಥಿಗಳು ಗಣ್ಯರ ಕೈಲಿ ನಾವು ಬಿಡುಗಡೆ ಮಾಡ್ತಾ ಇದ್ವಿ. ಈ ಸತಿ ನಿಮ್ಮನ್ನ ನೋಡಿದ್ವಿ ದಾರಿಲಿ, ನಿಮ್ ಕೈಲೇ ಬಿಡುಗಡೆ ಮಾಡ್ತಾ ಅಂತ ಅನ್ಸ್ತು.
ಹಾಂ, ಮಾಡಿ. ಹಾಂ,
ಈಗ ನೀವೇ ಬಿಡುಗಡೆ ಮಾಡಿ.
ಒಳ್ಳೇದಾಯ್ತು.
ಕೋಟಿಗೊಬ್ಬ ಕ್ಯಾಲೆಂಡರ್ ಮತ್ತೆ ಬಂದೈತೆ ನೋಡು ಗುರು.
ದಯವಿಟ್ಟು ಬಿಡುಗಡೆ ಮಾಡಿ ಸರ್. ಕೋಟಿಗೊಬ್ಬ ಕ್ಯಾಲೆಂಡರ್ ಇದು ವೀರಕಪುತ್ರ ಶ್ರೀನಿವಾಸ್ ಅವರು 2011ರಲ್ಲಿ ಶುರು ಮಾಡಿದ್ದು.
ಹೌದಾ ಸರ್?
ಸತತವಾಗಿ 15 ವರ್ಷ ಆಗಿದೆ.
ಹಾಂ ಹಾಂ ಹಾಂ, Thank you.
15 ವರ್ಷದಿಂದ ಬರ್ತಿದೆ. ಬರೀ 50 ರೂಪಾಯಿ ಕೊಡ್ಬೇಕಂದ್ರೆ ಅವ್ರದ್ದೊಂದು ಕಾನ್ಸೆಪ್ಟು.
ಹಾಂ,
ಸೊ ಹಂಗಾಗಿ ಇವತ್ತಿಗೂ 50 ರೂಪಾಯಿಗೆ ಸಿಗ್ತಿದೆ ಕ್ಯಾಲೆಂಡರು. ದಯವಿಟ್ಟು ಬಿಡುಗಡೆ ಮಾಡಿ.
ವರ್ಷ ವರ್ಷಾನು ಸೂಪರು ಗುರು. ಡಿಫರೆಂಟ್ ಡಿಫರೆಂಟ್ ಸ್ಟೈಲಲ್ಲಿ ಐತೆ ಗುರು.
ಕರುಣಾಮಯಿ ಡಾಕ್ಟರ್ ವಿಷ್ಣು ಮಹಾರಾಜ್ಗೆ
ಕೋಟಿಗೊಬ್ಬ ಕ್ಯಾಲೆಂಡರ್ ಮತ್ತೆ ಬಂತು ನೋಡು ಗುರು.
ಜೈ ನಮ್ಮ ಜೈ ಸಿಂಹ ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
6 ಸೀಟು ಕ್ಯಾಲೆಂಡರು 12 ಫೋಟೋ ಸೈತೆ ಗುರು.
ಕೋಟಿಗೊಬ್ಬ 2026 ಕ್ಯಾಲೆಂಡ್ರು ನೀವೇ ಬಿಡುಗಡೆ ಮಾಡಿದ್ದೀರಾ. ಈಗ ನಿಮ್ಗೆ ಆ ಕ್ಯಾಲೆಂಡರ್ ಬಗ್ಗೆ ಏನು ಅನ್ಸುತ್ತೆ ಹೇಳಿ sir.
ಹೌದು ಸರ್. Sir, ನಾವು ಒಬ್ಬ ಆಟೋ ಚಾಲಕರ ಕರ್ಸಿ ನೀವು ಇದು ಮಾಡ್ತಾ ಇದ್ದೀರ ಅಂದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತದೆ ಸರ್. ಇನ್ನೊಂದು ಬಂದು ಅಣ್ಣ ಕೋಟಿಗೊಬ್ಬ ವಿಷ್ಣುವರ್ಧನ್ ಅವ್ರದ್ದು ಸಖತ್ತಾಗಿರೋ ಕ್ಯಾಲೆಂಡರ್ಗಳು ಕೊಡ್ತಾ ಇದ್ದಾರೆ ಸರ್. ನಾವು ಹೋಗಿ ಇದು ಸ್ಮಾರಕ ಅಂತ ತಗೊಂತಾ ಇದ್ರಿ. ಕೋಟಿಗೊಬ್ಬ ವಿಷ್ಣುವರ್ಧನ್ ಕ್ಯಾಲೆಂಡರ್ ಮಾಡೋದು ಸೂಪರ್ ಸರ್. ನಾವು ವರ್ಷ ವರ್ಷ ತಗೊಂತೀವಿ.
ಬರೋ ವರ್ಷನೂ ಇದೇ ಥರ
ಇನ್ನ ಚೆನ್ನಾಗಿ ಬರ್ಲಿ ಸರ್, ಇನ್ನ ಚೆನ್ನಾಗಿ ಬರ್ಲಿ. ಬಾಸ್ತು ನಾಲ್ಕು ಜನ ನೋಡಿ ಇನ್ನ ಸಂತೋಷ ಪಡ್ಬೇಕು ಅಣ್ಣನ ಬಗ್ಗೆ. ಅಣ್ಣ ನಮ್ಮ ಮನೇಲಿ ಇದ್ದಾರೆ ಅಂತ ತಿಳ್ಕೊಬೇಕೆಲ್ಲ. ನಾವು ಇಷ್ಟಪಡ್ತೀವಿ ಸರ್. ತುಂಬಾ ಧನ್ಯವಾದ ಸರ್.
ಸರ್. ನಮಗೆ ಕ್ಯಾಲೆಂಡ್ರಲ್ಲಿ ತುಂಬ ನಮಗೆ ಚೆನ್ನಾಗಿ ಬರ್ತೈತೆ. ಒಳ್ಳೆ ಡಿಸೈನ್ ಮಾಡಿ ಕೋಟಿಗೊಬ್ಬ ಕ್ಯಾಲೆಂಡ್ರ್ ಮಾತ್ರ ಸೂಪರ್ ಆಗಿ ಬರ್ತೈತೆ. ಪ್ರತಿ ವರ್ಷ ಇದೇ ಥರ ಕ್ಯಾಲೆಂಡ್ರು ನಮ್ಗೆ ಇನ್ನೂ ಚೆನ್ನಾಗಿ ಬಂದರೆ ಸಾಕು.
ಸರ್, ಒಂದು ಕ್ಯಾಲೆಂಡರ್ ಬಂದು ನೀವು 50 ರೂಪಾಯಿ ಕೊಡ್ತಾ ಇದ್ದೀರಾ. ಬಡವರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ ಸರ್. ನಿಜವಾಗಿ ಹೇಳ್ತೀನಿ, ನಮ್ಮ ಶ್ರೀನಿವಾಸ್ ಅವರು, ಇದು ಶ್ರೀನಿವಾಸ್ ಅವರು ಚೆನ್ನಾಗಿ ಕೊಡ್ತಾ ಇದ್ದಾರೆ.
ವೀರಕಪುತ್ರ ಶ್ರೀನಿವಾಸ್ ಅವ್ರಿಗೆ.
ನಮ್ಗೆ ತುಂಬಾ ಗ್ರೇಟ್ ಸರ್.
Thank you sir.
ಅಣ್ಣ ಇಲ್ಲ ಅಂದ್ರೆ ನಮ್ಮ ಅಣ್ಣನ ತರ ಇದ್ದಾರೆ. ತುಂಬಾ ಸಂತೋಷ ಸರ್ ನಮ್ಗೆ.
Okay sir,
Kotigobba Vishnu Maharaj K.
Jai.
ಸ್ಮಾರಕದ ಹತ್ರ ಹೋದಾಗ ಎಲ್ಲರೂ ಕ್ಯಾಲೆಂಡ್ರು ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅಂತ ಕೇಳೋರು. ನಮಗೂ ಸರಿಯಾಗಿ ಮಾಹಿತಿ ಇರಲಿಲ್ಲ. ಆದರೆ ಈ ವರ್ಷ ನೀವು ಕರೆದು ನಮ್ಮನ್ನ ಈ ಥರ ನಮ್ಮ ಕೈಲೇ ಬಿಡುಗಡೆ ಮಾಡಿಸಿದ್ದು ನಮ್ಮ ಭಾಗ್ಯ ಅಂತ ತಿಳ್ಕೊತೀನಿ. ಮತ್ತೆ ಇನ್ನೊಂದೇನು ಅಂದರೆ, ಒಂದು ಕ್ಯಾಲೆಂಡರ್ನಲ್ಲಿ
6 ಪೇಜ್ ಇದೆ.
6, 12 ಡಿಸೈನ್ ಫೋಟೋಗಳು ಬರುತ್ತೆ ಅಣ್ಣವ್ರದ್ದು. ಇದು ತಿಂಗಳಿಗೊಂದೊಂದು ಹಾಕೊಳ್ಳೋದ್ರಿಂದ ನಮ್ಗೇನೋ ಒಂಥರ ಮನಸ್ಸಿಗೆ ತುಂಬಾನೇ ಖುಷಿ ಆಗುತ್ತೆ ನೋಡೋಕ್ಕೆ.
ಒಂಥರ ಖುಷಿ,
ನೋಡಿ, ಆಟೋ ಡ್ರೈವರ್ ಥರನೂ ಒಂದಿದೆ. ಇದೆಲ್ಲ ನೋಡ್ತಾ ಇದ್ರೆ ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್.
ನಮ್ಗೊಂಥರ ಹೆಮ್ಮೆ ಅನ್ನಿಸ್ತೈತೆ.
ನಮ್ ಜೊತೆನೇ ಇದ್ದಾರೆ ಅಂತ ನಾವು ಅನ್ಕೊಂತೀವಿ.
ತುಂಬಾ ಖುಷಿ, ತುಂಬಾ ಸಂತೋಷ ಆಗುತ್ತೆ ಸರ್. Thank you.
15 ವರ್ಷ ಆಗೋದರು ಅದೇ ಕೇಜು ಐತೆ ಗುರು, ವಿಭಿನ್ನತೆಗೆ ಮತ್ತೊಂದು ಹೆಸರು ನಮ್ಮ ಕೋಟಿಗೊಬ್ಬ ಕ್ಯಾಲೆಂಡರು. ಅದಾದ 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 ವಿಷ್ಣುದಾದ.